ಬಿಹಾರದ ರಾಘೋಪುರ ಪ್ರತಿಷ್ಠತೆಯ ಕಣ ಯಾರಿಗೆ? ಲಾಲು ಪ್ರಸಾದ್ ಯಾದವ್ ಅವರ ಪ್ರತಿಷ್ಠೆಯ ಕಣ ಅಂತ ಹೇಳಿದ್ರೆ ರಾಘೋಪುರ ಆರ್ ಜೆ ಡಿಯ ಭದ್ರಕೋಟೆ ಆಗಿರುವಂತದ್ದು. ಅಲ್ಲಿ ಈ ಬಾರಿ ತೇಜಸ್ವಿ ಪ್ರಸಾದ್ ಯಾದವ್ ಅವರು ಆರ್ ಜೆ ಡಿ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿದ್ದಾರೆ. ಈಗ ಕೇಂದ್ರ ಚುನಾವಣಾ ಆಯೋಗದ ಅಧಿಕೃತ ಮಾಹಿತಿಯ ಪ್ರಕಾರ ಒಂದೇ ರೌಂಡ್ ಆಗಿರುವಂತದ್ದು, ಅಲ್ಲಿ ಮತ ಎಣಿಕೆ ಕಾರ್ಯ ಆಗಿರುವಂತದ್ದು. ಅದರಲ್ಲಿ ತೇಜಸ್ವಿ ಪ್ರಸಾದ್ ಯಾದವ್ ಅವರು ನಾಲ್ಕು ಸಾವಿರದ ನಾನೂರ ಅರವತ್ತ್ ಮೂರು ಮತಗಳನ್ನ ಪಡ್ಕೊಂಡಿದ್ದಾರೆ. ಇನ್ನು ಬಿಜೆಪಿಯಿಂದ ಸ್ಪರ್ಧೆ ಮಾಡಿರುವಂತಹ ಸತೀಶ್ ಕುಮಾರ್ ಅವರು ಮೂರು ಸಾವಿರದ ಐನೂರ ಎಪ್ಪತ್ತು ಮತಗಳನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಎಂಟುನೂರ ತೊಂಬತ್ ಮೂರು ಮತಗಳ ಅಂತರ ಅಷ್ಟೇ ಇರುವಂತದ್ದು. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಏನು ಜನ್ ಸೂರಜ್ ಪಕ್ಷ ಇದೆ, ಆ ಒಂದು ಪಕ್ಷದಿಂದ ಚಂಚಲ್ ಕುಮಾರ್ ಅನ್ನುವಂತ ಅಭ್ಯರ್ಥಿಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಅವರು ಕೇವಲ ತೊಂಬತ್ ಮೂರು ಮತಗಳನ್ನ ಪಡ್ಕೊಂಡಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ ಅಲ್ಲಿ ನೋಟ ಅಂದ್ರೆ ಯಾರು ಬೇಡ, ಇಲ್ಲಿ ಮೇಲಿರೋರು ಯಾರು ಕೂಡ ಬೇಡ ಅಂತ ವೋಟ್ ಹಾಕಿರೋರೆ ನೂರ ಇಪ್ಪತ್ತೆರಡು ಜನ ಇರುವಂತದ್ದು. ಸೊ ಈ ನಿಟ್ಟಿನಲ್ಲಿ ರಾಘೋಪುರ ಅನ್ನುವಂಥದ್ದು ಏನು ಆ ತೇಜಸ್ವಿ ಪ್ರಸಾದ್ ಯಾದವ್ ಅವರು ಈಸಿಯಾಗಿ ಗೆಲ್ತಾರೆ ಅನ್ನೋ ಒಂದು ಮಾತು ಕೂಡ ಇರುವಂತದ್ದು. ಬಟ್ ಆದ್ರೆ ಈಗ ಮೊದಲನೇ ರೌಂಡ್ ನಲ್ಲಿ ಕೇವಲ ಎಂಟುನೂರ ತೊಂಬತ್ ಮೂರು ಮತಗಳ ಅಂತರ ಇರುವಂತದ್ದು. ಇನ್ನೂ ಕೂಡ ಇಪ್ಪತ್ತೊಂಬತ್ತು ಮತಗಳ ಎಣಿಕೆ, ಅಂದ್ರೆ ಇಪ್ಪತ್ತೊಂಬತ್ತು ಸುತ್ತಿನ ಮತ ಎಣಿಕೆ ಕೂಡ ಆಗ್ಬೇಕಾಗಿದೆ. ಅಲ್ಲಿ ಯಾವ ರೀತಿ ಆಗ್ಬೇಕಾದ್ರೂ ಈ ರಿಸಲ್ಟ್ ಚೇಂಜ್ ಆಗ್ಬಹುದು, ಮತಗಳಲ್ಲಿ ಬಹಳಷ್ಟು ಬದಲಾವಣೆಗಳು ಕೂಡ ಆಗ್ಬೋದು. ಬಟ್ ಆದ್ರೆ ಏನು ತೇಜಸ್ವಿ ಪ್ರಸಾದ್ ಯಾದವ್ ಅವರು ಆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿದ್ದಾರೆ. ಈಗ ಏನು ಮಹಾಗಠಬಂಧನದಿಂದ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿರುವಂತದ್ದು ತೇಜಸ್ವಿ ಪ್ರಸಾದ್ ಯಾದವ್ ಅವರು. ಅಲ್ಲಿ ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಆದ್ರೆ ರಾಘೋಪುರದಲ್ಲಿ ಅವರ ಒಂದು ಅಧಿಕಾರವನ್ನ ಉಳಿಸ್ಕೋಬೇಕು ಅಂತ ಬಹಳಷ್ಟು ಪ್ರಚಾರವನ್ನ ಮಾಡಿದ್ರು, ಬಹಳಷ್ಟು ಮತಗಳನ್ನ ಕೂಡ ಕೇಳಿದ್ರು. ಈ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ತೇಜಸ್ವಿ ಪ್ರಸಾದ್ ಯಾದವ್ ಮತ್ತೆ ಅಲ್ಲಿ ಏನು ತಮ್ಮ ರಾಘೋಪುರ ಭದ್ರಕೋಟೆ ಇದೆ ಅದನ್ನ ಭದ್ರಪಡಿಸ್ಕೊಳ್ತಾರಾ ಅಥವಾ ಈ ಬಾರಿ ಬಿಜೆಪಿ ಅಲ್ಲಿ ಮತ ಗೆಲ್ಲುತ್ತಾ, ಇದನ್ನೆಲ್ಲವನ್ನ ಕೂಡ ಇನ್ನ ಕೆಲವೇ ಗಂಟೆಗಳಲ್ಲಿ ನಮ್ಗೆ ತಿಳಿದು ಬರುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.